ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada. ನಾನು ಸ್ಮಿತಾ ರಂಗನಾಥ್. ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ ನಡೀತಾ ಇದೆ. ಅಲ್ಲೆಲ್ಲೋ ಯುದ್ಧ ನಡೀತಿದೆ, ನಮ್ಮ ಮೇಲೆ ಏನ್ ಪರಿಣಾಮ? ನಾವಂತೂ ಯಥಾವತ್ತಾಗಿ ಬೆಳಗ್ಗೆ ಎದ್ದೇಳ್ತೀವಿ, ನಮ್ ನಮ್ ಕೆಲ್ಸಕ್ಕೆ ಹೋಗ್ತೀವಿ, ವಾಪಸ್ ಬರ್ತೀವಿ, ಅಥವಾ ಕಾಲೇಜ್ಗೆ ಹೋಗ್ತೀವಿ, ಶಾಲೆಗೆ ಹೋಗ್ತೀವಿ. ಇಂಥ ಪರಿಸ್ಥಿತಿಯಲ್ಲಿ ಭಾರತೀಯರು ಇರ್ಲಿಕ್ಕೆ ಸಾಧ್ಯ ಇದೆಯಾ? ಇಸ್ರೇಲ್ ಹಾಗೆ ಇರಾನ್ನ ಯುದ್ಧದ ಪರಿಣಾಮ ಭಾರತದ ಮೇಲೆ ಯಾವ ರೀತಿ ಆಗೋ ಸಾಧ್ಯತೆ ಇದೆ? ಎರಡು ಮಧ್ಯಪ್ರಾಚ್ಯದಲ್ಲಿ ಏನಾದ್ರೂ ಈ ರೀತಿಯಾದ ಪ್ರಸಂಗಗಳು ನಡೀತಾ ಇದ್ರೆ ನೇರವಾಗಿ ಭಾರತೀಯರಿಗೆ ಆತಂಕ ಆಗೋದು ಪೆಟ್ರೋಲ್ ಹಾಗೆ ಡೀಸೆಲ್ ವಿಚಾರಕ್ಕೆ. ನಿಮಗೆ ಗೊತ್ತಿದೆ, ಪೆಟ್ರೋಲ್ ಹಾಗೆ ಡೀಸೆಲ್ ಬೆಲೆಯಲ್ಲಿ ಏರಿಕೆ ಆಯಿತು ಅಂತಂದ್ರೆ ದಿನ ಬಳಕೆಯ ಬಹುತೇಕ ಎಲ್ಲಾ ವಸ್ತುಗಳ ಮೇಲೂ ಕೂಡ ಅದರ ಪರಿಣಾಮ ಇದ್ದೇ ಇರುತ್ತೆ. ಹಾಗಾಗಿ ಮುಂದಿನ ಅರ್ಧ ಗಂಟೆಗಳ ಕಾಲ israel ಇರಾನ್ ನಡುವಿನ ಈ ಯುದ್ಧ ಸಂದಿಗ್ಧ ಪರಿಸ್ಥಿತಿಯಿಂದ ಭಾರತಕ್ಕೆ ಆಗ್ತಾ ಇರುವ ಅಥವಾ ಆಗಬಹುದಾದ ಪರಿಣಾಮಗಳು ಏನು, ಇದ್ರ ಬಗ್ಗೆ ಡೀಟೇಲ್ ಆದ ಮಾಹಿತಿಯನ್ನ ಹಂಚಿಕೊಳ್ತಾ ಹೋಗ್ತೀವಿ. ಆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡೋಕೆ ಮುಂಚೆ ಈ ಕ್ಷಣದ ಬ್ರೇಕಿಂಗ್ ಅಪ್ಡೇಟ್ ಅನ್ನ ಗಮನಿಸೋಣ. ಇಸ್ರೇಲ್ ಹಾಗೆ ಇರಾನ್ ನಡುವೆ ಮೂರನೇ ದಿನದ ಮಹಾಯುದ್ಧ. ಕ್ಷಣ ಕ್ಷಣಕ್ಕೂ ಕೂಡ ಎರಡು ದೇಶಗಳ ಮೇಲೆ ಮಿಸೈಲ್ಗಳ ಮಳೆಯ ಪ್ರಮಾಣ ಹೆಚ್ಚಾಗ್ತಿದೆ. ಇರಾನ್ ರಾಜಧಾನಿ Tehran ಟಾರ್ಗೆಟ್ ಮಾಡಿ ಇಸ್ರೇಲ್ ದಾಳಿಯನ್ನ ಮುಂದುವರೆಸದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada. ನಾನು ಸ್ಮಿತಾ ರಂಗನಾಥ್. ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ ನಡೀತಾ ಇದೆ. ಅಲ್ಲೆಲ್ಲೋ ಯುದ್ಧ ನಡೀತಿದೆ, ನಮ್ಮ ಮೇಲೆ ಏನ್ ಪರಿಣಾಮ? ನಾವಂತೂ ಯಥಾವತ್ತಾಗಿ ಬೆಳಗ್ಗೆ ಎದ್ದೇಳ್ತೀವಿ, ನಮ್ ನಮ್ ಕೆಲ್ಸಕ್ಕೆ ಹೋಗ್ತೀವಿ, ವಾಪಸ್ ಬರ್ತೀವಿ, ಅಥವಾ ಕಾಲೇಜ್ಗೆ ಹೋಗ್ತೀವಿ, ಶಾಲೆಗೆ ಹೋಗ್ತೀವಿ. ಇಂಥ ಪರಿಸ್ಥಿತಿಯಲ್ಲಿ ಭಾರತೀಯರು ಇರ್ಲಿಕ್ಕೆ ಸಾಧ್ಯ ಇದೆಯಾ? ಇಸ್ರೇಲ್ ಹಾಗೆ ಇರಾನ್ನ ಯುದ್ಧದ ಪರಿಣಾಮ ಭಾರತದ ಮೇಲೆ ಯಾವ ರೀತಿ ಆಗೋ ಸಾಧ್ಯತೆ ಇದೆ? ಎರಡು ಮಧ್ಯಪ್ರಾಚ್ಯದಲ್ಲಿ ಏನಾದ್ರೂ ಈ ರೀತಿಯಾದ ಪ್ರಸಂಗಗಳು ನಡೀತಾ ಇದ್ರೆ ನೇರವಾಗಿ ಭಾರತೀಯರಿಗೆ ಆತಂಕ ಆಗೋದು ಪೆಟ್ರೋಲ್ ಹಾಗೆ ಡೀಸೆಲ್ ವಿಚಾರಕ್ಕೆ. ನಿಮಗೆ ಗೊತ್ತಿದೆ, ಪೆಟ್ರೋಲ್ ಹಾಗೆ ಡೀಸೆಲ್ ಬೆಲೆಯಲ್ಲಿ ಏರಿಕೆ ಆಯಿತು ಅಂತಂದ್ರೆ ದಿನ ಬಳಕೆಯ ಬಹುತೇಕ ಎಲ್ಲಾ ವಸ್ತುಗಳ ಮೇಲೂ ಕೂಡ ಅದರ ಪರಿಣಾಮ ಇದ್ದೇ ಇರುತ್ತೆ. ಹಾಗಾಗಿ ಮುಂದಿನ ಅರ್ಧ ಗಂಟೆಗಳ ಕಾಲ israel ಇರಾನ್ ನಡುವಿನ ಈ ಯುದ್ಧ ಸಂದಿಗ್ಧ ಪರಿಸ್ಥಿತಿಯಿಂದ ಭಾರತಕ್ಕೆ ಆಗ್ತಾ ಇರುವ ಅಥವಾ ಆಗಬಹುದಾದ ಪರಿಣಾಮಗಳು ಏನು, ಇದ್ರ ಬಗ್ಗೆ ಡೀಟೇಲ್ ಆದ ಮಾಹಿತಿಯನ್ನ ಹಂಚಿಕೊಳ್ತಾ ಹೋಗ್ತೀವಿ. ಆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡೋಕೆ ಮುಂಚೆ ಈ ಕ್ಷಣದ ಬ್ರೇಕಿಂಗ್ ಅಪ್ಡೇಟ್ ಅನ್ನ ಗಮನಿಸೋಣ. ಇಸ್ರೇಲ್ ಹಾಗೆ ಇರಾನ್ ನಡುವೆ ಮೂರನೇ ದಿನದ ಮಹಾಯುದ್ಧ. ಕ್ಷಣ ಕ್ಷಣಕ್ಕೂ ಕೂಡ ಎರಡು ದೇಶಗಳ ಮೇಲೆ ಮಿಸೈಲ್ಗಳ ಮಳೆಯ ಪ್ರಮಾಣ ಹೆಚ್ಚಾಗ್ತಿದೆ. ಇರಾನ್ ರಾಜಧಾನಿ Tehran ಟಾರ್ಗೆಟ್ ಮಾಡಿ ಇಸ್ರೇಲ್ ದಾಳಿಯನ್ನ ಮುಂದುವರೆಸದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada. ನಾನು ಸ್ಮಿತಾ ರಂಗನಾಥ್. ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ ನಡೀತಾ ಇದೆ. ಅಲ್ಲೆಲ್ಲೋ ಯುದ್ಧ ನಡೀತಿದೆ, ನಮ್ಮ ಮೇಲೆ ಏನ್ ಪರಿಣಾಮ? ನಾವಂತೂ ಯಥಾವತ್ತಾಗಿ ಬೆಳಗ್ಗೆ ಎದ್ದೇಳ್ತೀವಿ, ನಮ್ ನಮ್ ಕೆಲ್ಸಕ್ಕೆ ಹೋಗ್ತೀವಿ, ವಾಪಸ್ ಬರ್ತೀವಿ, ಅಥವಾ ಕಾಲೇಜ್ಗೆ ಹೋಗ್ತೀವಿ, ಶಾಲೆಗೆ ಹೋಗ್ತೀವಿ. ಇಂಥ ಪರಿಸ್ಥಿತಿಯಲ್ಲಿ ಭಾರತೀಯರು ಇರ್ಲಿಕ್ಕೆ ಸಾಧ್ಯ ಇದೆಯಾ? ಇಸ್ರೇಲ್ ಹಾಗೆ ಇರಾನ್ನ ಯುದ್ಧದ ಪರಿಣಾಮ ಭಾರತದ ಮೇಲೆ ಯಾವ ರೀತಿ ಆಗೋ ಸಾಧ್ಯತೆ ಇದೆ? ಎರಡು ಮಧ್ಯಪ್ರಾಚ್ಯದಲ್ಲಿ ಏನಾದ್ರೂ ಈ ರೀತಿಯಾದ ಪ್ರಸಂಗಗಳು ನಡೀತಾ ಇದ್ರೆ ನೇರವಾಗಿ ಭಾರತೀಯರಿಗೆ ಆತಂಕ ಆಗೋದು ಪೆಟ್ರೋಲ್ ಹಾಗೆ ಡೀಸೆಲ್ ವಿಚಾರಕ್ಕೆ. ನಿಮಗೆ ಗೊತ್ತಿದೆ, ಪೆಟ್ರೋಲ್ ಹಾಗೆ ಡೀಸೆಲ್ ಬೆಲೆಯಲ್ಲಿ ಏರಿಕೆ ಆಯಿತು ಅಂತಂದ್ರೆ ದಿನ ಬಳಕೆಯ ಬಹುತೇಕ ಎಲ್ಲಾ ವಸ್ತುಗಳ ಮೇಲೂ ಕೂಡ ಅದರ ಪರಿಣಾಮ ಇದ್ದೇ ಇರುತ್ತೆ. ಹಾಗಾಗಿ ಮುಂದಿನ ಅರ್ಧ ಗಂಟೆಗಳ ಕಾಲ ಇಸ್ರೇಲ್ ಇರಾನ್ ನಡುವಿನ ಈ ಯುದ್ಧ ಸಂದಿಗ್ಧ ಪರಿಸ್ಥಿತಿಯಿಂದ ಭಾರತಕ್ಕೆ ಆಗ್ತಾ ಇರುವ ಅಥವಾ ಆಗಬಹುದಾದ ಪರಿಣಾಮಗಳು ಏನು? ಇದ್ರ ಬಗ್ಗೆ ಡೀಟೇಲ್ ಆದ ಮಾಹಿತಿಯನ್ನ ಹಂಚಿಕೊಳ್ತಾ ಹೋಗ್ತೀವಿ. ಆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡೋಕೆ ಮುಂಚೆ ಈ ಕ್ಷಣದ ಬ್ರೇಕಿಂಗ್ ಅಪ್ಡೇಟ್ ಅನ್ನ ಗಮನಿಸೋಣ. ಇಸ್ರೇಲ್ ಹಾಗೆ ಇರಾನ್ ನಡುವೆ ಮೂರನೇ ದಿನದ ಮಹಾಯುದ್ಧ. ಕ್ಷಣ ಕ್ಷಣಕ್ಕೂ ಕೂಡ ಎರಡು ದೇಶಗಳ ಮೇಲೆ ಮಿಸೈಲ್ಗಳ ಮಳೆಯ ಪ್ರಮಾಣ ಹೆಚ್ಚಾಗ್ತಿದೆ. ಇರಾನ್ ರಾಜಧಾನಿ Tehran ಟಾರ್ಗೆಟ್ ಮಾಡಿ ಇಸ್ರೇಲ್ ದಾಳಿಯನ್ನ ಮುಂದುವರೆಸದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಸ್ಮಿತಾ ರಂಗನಾಥ್. ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ ನಡೀತಾ ಇದೆ. ಅಲ್ಲೆಲ್ಲೋ ಯುದ್ಧ ನಡೀತಿದೆ, ನಮ್ಮ ಮೇಲೆ ಏನ್ ಪರಿಣಾಮ? ನಾವಂತೂ ಯಥಾವತ್ತಾಗಿ ಬೆಳಗ್ಗೆ ಎದ್ದೇಳ್ತೀವಿ, ನಮ್ ನಮ್ ಕೆಲ್ಸಕ್ಕೆ ಹೋಗ್ತೀವಿ, ವಾಪಸ್ ಬರ್ತೀವಿ, ಅಥವಾ ಕಾಲೇಜ್ಗೆ ಹೋಗ್ತೀವಿ, ಶಾಲೆಗೆ ಹೋಗ್ತೀವಿ. ಇಂಥ ಪರಿಸ್ಥಿತಿಯಲ್ಲಿ ಭಾರತೀಯರು ಇರ್ಲಿಕ್ಕೆ ಸಾಧ್ಯ ಇದೆಯಾ? ಇಸ್ರೇಲ್ ಹಾಗೆ ಇರಾನ್ನ ಯುದ್ಧದ ಪರಿಣಾಮ ಭಾರತದ ಮೇಲೆ ಯಾವ ರೀತಿ ಆಗೋ ಸಾಧ್ಯತೆ ಇದೆ? ಎರಡು ಮಧ್ಯಪ್ರಾಚ್ಯದಲ್ಲಿ ಏನಾದ್ರೂ ಈ ರೀತಿಯಾದ ಪ್ರಸಂಗಗಳು ನಡೀತಾ ಇದ್ರೆ ನೇರವಾಗಿ ಭಾರತೀಯರಿಗೆ ಆತಂಕ ಆಗೋದು ಪೆಟ್ರೋಲ್ ಹಾಗೆ ಡೀಸೆಲ್ ವಿಚಾರಕ್ಕೆ. ನಿಮಗೆ ಗೊತ್ತಿದೆ, ಪೆಟ್ರೋಲ್ ಹಾಗೆ ಡೀಸೆಲ್ ಬೆಲೆಯಲ್ಲಿ ಏರಿಕೆ ಆಯಿತು ಅಂತಂದ್ರೆ ದಿನ ಬಳಕೆಯ ಬಹುತೇಕ ಎಲ್ಲಾ ವಸ್ತುಗಳ ಮೇಲೂ ಕೂಡ ಅದರ ಪರಿಣಾಮ ಇದ್ದೇ ಇರುತ್ತೆ. ಹಾಗಾಗಿ ಮುಂದಿನ ಅರ್ಧ ಗಂಟೆಗಳ ಕಾಲ ಇಸ್ರೇಲ್ ಇರಾನ್ ನಡುವಿನ ಈ ಯುದ್ಧ ಸಂದಿಗ್ಧ ಪರಿಸ್ಥಿತಿಯಿಂದ ಭಾರತಕ್ಕೆ ಆಗ್ತಾ ಇರುವ ಅಥವಾ ಆಗಬಹುದಾದ ಪರಿಣಾಮಗಳು ಏನು? ಇದ್ರ ಬಗ್ಗೆ ಡೀಟೇಲ್ ಆದ ಮಾಹಿತಿಯನ್ನ ಹಂಚಿಕೊಳ್ತಾ ಹೋಗ್ತೀವಿ. ಆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡೋಕೆ ಮುಂಚೆ ಈ ಕ್ಷಣದ ಬ್ರೇಕಿಂಗ್ ಅಪ್ಡೇಟ್ ಅನ್ನ ಗಮನಿಸೋಣ. ಇಸ್ರೇಲ್ ಹಾಗೆ ಇರಾನ್ ನಡುವೆ ಮೂರನೇ ದಿನದ ಮಹಾಯುದ್ಧ. ಕ್ಷಣ ಕ್ಷಣಕ್ಕೂ ಕೂಡ ಎರಡು ದೇಶಗಳ ಮೇಲೆ ಮಿಸೈಲ್ಗಳ ಮಳೆಯ ಪ್ರಮಾಣ ಹೆಚ್ಚಾಗ್ತಿದೆ. ಇರಾನ್ ರಾಜಧಾನಿ Tehran ಟಾರ್ಗೆಟ್ ಮಾಡಿ ಇಸ್ರೇಲ್ ದಾಳಿಯನ್ನ ಮುಂದುವರೆಸದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಸ್ಮಿತಾ ರಂಗನಾಥ್. ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ ನಡೀತಾ ಇದೆ. ಅಲ್ಲೆಲ್ಲೋ ಯುದ್ಧ ನಡೀತಿದೆ, ನಮ್ಮ ಮೇಲೆ ಏನ್ ಪರಿಣಾಮ? ನಾವಂತೂ ಯಥಾವತ್ತಾಗಿ ಬೆಳಗ್ಗೆ ಎದ್ದೇಳ್ತೀವಿ, ನಮ್ ನಮ್ ಕೆಲ್ಸಕ್ಕೆ ಹೋಗ್ತೀವಿ, ವಾಪಸ್ ಬರ್ತೀವಿ, ಅಥವಾ ಕಾಲೇಜ್ಗೆ ಹೋಗ್ತೀವಿ, ಶಾಲೆಗೆ ಹೋಗ್ತೀವಿ. ಇಂಥ ಪರಿಸ್ಥಿತಿಯಲ್ಲಿ ಭಾರತೀಯರು ಇರ್ಲಿಕ್ಕೆ ಸಾಧ್ಯ ಇದೆಯಾ? ಇಸ್ರೇಲ್ ಹಾಗೆ ಇರಾನ್ನ ಯುದ್ಧದ ಪರಿಣಾಮ ಭಾರತದ ಮೇಲೆ ಯಾವ ರೀತಿ ಆಗೋ ಸಾಧ್ಯತೆ ಇದೆ? ಎರಡು ಮಧ್ಯಪ್ರಾಚ್ಯದಲ್ಲಿ ಏನಾದ್ರೂ ಈ ರೀತಿಯಾದ ಪ್ರಸಂಗಗಳು ನಡೀತಾ ಇದ್ರೆ ನೇರವಾಗಿ ಭಾರತೀಯರಿಗೆ ಆತಂಕ ಆಗೋದು ಪೆಟ್ರೋಲ್ ಹಾಗೆ ಡೀಸೆಲ್ ವಿಚಾರಕ್ಕೆ. ನಿಮಗೆ ಗೊತ್ತಿದೆ, ಪೆಟ್ರೋಲ್ ಹಾಗೆ ಡೀಸೆಲ್ ಬೆಲೆಯಲ್ಲಿ ಏರಿಕೆ ಆಯಿತು ಅಂತಂದ್ರೆ ದಿನ ಬಳಕೆಯ ಬಹುತೇಕ ಎಲ್ಲಾ ವಸ್ತುಗಳ ಮೇಲೂ ಕೂಡ ಅದರ ಪರಿಣಾಮ ಇದ್ದೇ ಇರುತ್ತೆ. ಹಾಗಾಗಿ ಮುಂದಿನ ಅರ್ಧ ಗಂಟೆಗಳ ಕಾಲ ಇಸ್ರೇಲ್ ಇರಾನ್ ನಡುವಿನ ಈ ಯುದ್ಧ ಸಂದಿಗ್ಧ ಪರಿಸ್ಥಿತಿಯಿಂದ ಭಾರತಕ್ಕೆ ಆಗ್ತಾ ಇರುವ ಅಥವಾ ಆಗಬಹುದಾದ ಪರಿಣಾಮಗಳು ಏನು? ಇದ್ರ ಬಗ್ಗೆ ಡೀಟೇಲ್ ಆದ ಮಾಹಿತಿಯನ್ನ ಹಂಚಿಕೊಳ್ತಾ ಹೋಗ್ತೀವಿ. ಆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡೋಕೆ ಮುಂಚೆ ಈ ಕ್ಷಣದ ಬ್ರೇಕಿಂಗ್ ಅಪ್ಡೇಟ್ ಅನ್ನ ಗಮನಿಸೋಣ. ಇಸ್ರೇಲ್ ಹಾಗೆ ಇರಾನ್ ನಡುವೆ ಮೂರನೇ ದಿನದ ಮಹಾಯುದ್ಧ. ಕ್ಷಣ ಕ್ಷಣಕ್ಕೂ ಕೂಡ ಎರಡು ದೇಶಗಳ ಮೇಲೆ ಮಿಸೈಲ್ಗಳ ಮಳೆಯ ಪ್ರಮಾಣ ಹೆಚ್ಚಾಗ್ತಿದೆ. ಇರಾನ್ ರಾಜಧಾನಿ Tehran ಟಾರ್ಗೆಟ್ ಮಾಡಿ ಇಸ್ರೇಲ್ ದಾಳಿಯನ್ನ ಮುಂದುವರೆಸದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಸ್ಮಿತಾ ರಂಗನಾಥ್. ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ ನಡೀತಾ ಇದೆ. ಅಲ್ಲೆಲ್ಲೋ ಯುದ್ಧ ನಡೀತಿದೆ, ನಮ್ಮ ಮೇಲೆ ಏನ್ ಪರಿಣಾಮ? ನಾವಂತೂ ಯಥಾವತ್ತಾಗಿ ಬೆಳಗ್ಗೆ ಎದ್ದೇಳ್ತೀವಿ, ನಮ್ ನಮ್ ಕೆಲ್ಸಕ್ಕೆ ಹೋಗ್ತೀವಿ, ವಾಪಸ್ ಬರ್ತೀವಿ, ಅಥವಾ ಕಾಲೇಜ್ಗೆ ಹೋಗ್ತೀವಿ, ಶಾಲೆಗೆ ಹೋಗ್ತೀವಿ. ಇಂಥ ಪರಿಸ್ಥಿತಿಯಲ್ಲಿ ಭಾರತೀಯರು ಇರ್ಲಿಕ್ಕೆ ಸಾಧ್ಯ ಇದೆಯಾ?
ಇಸ್ರೇಲ್ ಹಾಗೆ ಇರಾನ್ನ ಯುದ್ಧದ ಪರಿಣಾಮ ಭಾರತದ ಮೇಲೆ ಯಾವ ರೀತಿ ಆಗೋ ಸಾಧ್ಯತೆ ಇದೆ? ಎರಡು ಮಧ್ಯಪ್ರಾಚ್ಯದಲ್ಲಿ ಏನಾದರೂ ಈ ರೀತಿಯಾದ ಪ್ರಸಂಗಗಳು ನಡೀತಾ ಇದ್ರೆ ನೇರವಾಗಿ ಭಾರತೀಯರಿಗೆ ಆತಂಕ ಆಗೋದು ಪೆಟ್ರೋಲ್ ಹಾಗೆ ಡೀಸೆಲ್ ವಿಚಾರಕ್ಕೆ. ನಿಮಗೆ ಗೊತ್ತಿದೆ, ಪೆಟ್ರೋಲ್ ಹಾಗೆ ಡೀಸೆಲ್ ಬೆಲೆಯಲ್ಲಿ ಏರಿಕೆ ಆಯಿತು ಅಂತಂದ್ರೆ ದಿನ ಬಳಕೆಯ ಬಹುತೇಕ ಎಲ್ಲಾ ವಸ್ತುಗಳ ಮೇಲೂ ಕೂಡ ಅದರ ಪರಿಣಾಮ ಇದ್ದೇ ಇರುತ್ತೆ. ಹಾಗಾಗಿ ಮುಂದಿನ ಅರ್ಧ ಗಂಟೆಗಳ ಕಾಲ ಇಸ್ರೇಲ್ ಇರಾನ್ ನಡುವಿನ ಈ ಯುದ್ಧ ಸಂದಿಗ್ಧ ಪರಿಸ್ಥಿತಿಯಿಂದ ಭಾರತಕ್ಕೆ ಆಗ್ತಾ ಇರುವ ಅಥವಾ ಆಗಬಹುದಾದ ಪರಿಣಾಮಗಳು ಏನು, ಇದ್ರ ಬಗ್ಗೆ ಡೀಟೇಲ್ ಆದ ಮಾಹಿತಿಯನ್ನ ಹಂಚಿಕೊಳ್ತಾ ಹೋಗ್ತೀವಿ. ಆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡೋಕೆ ಮುಂಚೆ ಈ ಕ್ಷಣದ ಬ್ರೇಕಿಂಗ್ ಅಪ್ಡೇಟ್ ಅನ್ನ ಗಮನಿಸೋಣ. ಇಸ್ರೇಲ್ ಹಾಗೆ ಇರಾನ್ ನಡುವೆ ಮೂರನೇ ದಿನದ ಮಹಾಯುದ್ಧ. ಕ್ಷಣ ಕ್ಷಣಕ್ಕೂ ಕೂಡ ಎರಡು ದೇಶಗಳ ಮೇಲೆ ಮಿಸೈಲ್ಗಳ ಮಳೆಯ ಪ್ರಮಾಣ ಹೆಚ್ಚಾಗ್ತಿದೆ. ಇರಾನ್ ರಾಜಧಾನಿ Tehran ಟಾರ್ಗೆಟ್ ಮಾಡಿ ಇಸ್ರೇಲ್ ದಾಳಿಯನ್ನ ಮುಂದುವರೆಸದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಸ್ಮಿತಾ ರಂಗನಾಥ್. ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ ನಡೀತಾ ಇದೆ. ಅಲ್ಲೆಲ್ಲೋ ಯುದ್ಧ ನಡೀತಿದೆ, ನಮ್ಮ ಮೇಲೆ ಏನ್ ಪರಿಣಾಮ? ನಾವಂತೂ ಯಥಾವತ್ತಾಗಿ ಬೆಳಗ್ಗೆ ಎದ್ದೇಳ್ತೀವಿ, ನಮ್ ನಮ್ ಕೆಲ್ಸಕ್ಕೆ ಹೋಗ್ತೀವಿ, ವಾಪಸ್ ಬರ್ತೀವಿ, ಅಥವಾ ಕಾಲೇಜ್ಗೆ ಹೋಗ್ತೀವಿ, ಶಾಲೆಗೆ ಹೋಗ್ತೀವಿ. ಇಂಥ ಪರಿಸ್ಥಿತಿಯಲ್ಲಿ ಭಾರತೀಯರು ಇರ್ಲಿಕ್ಕೆ ಸಾಧ್ಯ ಇದೆಯಾ? ಇಸ್ರೇಲ್ ಹಾಗೆ ಇರಾನ್ನ ಯುದ್ಧದ ಪರಿಣಾಮ ಭಾರತದ ಮೇಲೆ ಯಾವ ರೀತಿ ಆಗೋ ಸಾಧ್ಯತೆ ಇದೆ? ಎರಡು ಮಧ್ಯಪ್ರಾಚ್ಯದಲ್ಲಿ ಏನಾದರೂ ಈ ರೀತಿಯಾದ ಪ್ರಸಂಗಗಳು ನಡೀತಾ ಇದ್ರೆ ನೇರವಾಗಿ ಭಾರತೀಯರಿಗೆ ಆತಂಕ ಆಗೋದು ಪೆಟ್ರೋಲ್ ಹಾಗೆ ಡೀಸೆಲ್ ವಿಚಾರಕ್ಕೆ. ನಿಮಗೆ ಗೊತ್ತಿದೆ, ಪೆಟ್ರೋಲ್ ಹಾಗೆ ಡೀಸೆಲ್ ಬೆಲೆಯಲ್ಲಿ ಏರಿಕೆ ಆಯಿತು ಅಂತಂದ್ರೆ ದಿನ ಬಳಕೆಯ ಬಹುತೇಕ ಎಲ್ಲಾ ವಸ್ತುಗಳ ಮೇಲೂ ಕೂಡ ಅದರ ಪರಿಣಾಮ ಇದ್ದೇ ಇರುತ್ತೆ. ಹಾಗಾಗಿ ಮುಂದಿನ ಅರ್ಧ ಗಂಟೆಗಳ ಕಾಲ ಇಸ್ರೇಲ್ ಇರಾನ್ ನಡುವಿನ ಈ ಯುದ್ಧ ಸಂದಿಗ್ಧ ಪರಿಸ್ಥಿತಿಯಿಂದ ಭಾರತಕ್ಕೆ ಆಗ್ತಾ ಇರುವ ಅಥವಾ ಆಗಬಹುದಾದ ಪರಿಣಾಮಗಳು ಏನು, ಇದ್ರ ಬಗ್ಗೆ ಡೀಟೇಲ್ ಆದ ಮಾಹಿತಿಯನ್ನ ಹಂಚಿಕೊಳ್ತಾ ಹೋಗ್ತೀವಿ. ಆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡೋಕೆ ಮುಂಚೆ ಈ ಕ್ಷಣದ ಬ್ರೇಕಿಂಗ್ ಅಪ್ಡೇಟ್ ಅನ್ನ ಗಮನಿಸೋಣ. ಇಸ್ರೇಲ್ ಹಾಗೆ ಇರಾನ್ ನಡುವೆ ಮೂರನೇ ದಿನದ ಮಹಾಯುದ್ಧ. ಕ್ಷಣ ಕ್ಷಣಕ್ಕೂ ಕೂಡ ಎರಡು ದೇಶಗಳ ಮೇಲೆ ಮಿಸೈಲ್ಗಳ ಮಳೆಯ ಪ್ರಮಾಣ ಹೆಚ್ಚಾಗ್ತಿದೆ. ಇರಾನ್ ರಾಜಧಾನಿ Tehran ಟಾರ್ಗೆಟ್ ಮಾಡಿ ಇಸ್ರೇಲ್ ದಾಳಿಯನ್ನ ಮುಂದುವರೆಸದೆ.